ನಮಸ್ತೆ friends, welcome to Vasavi super foods. ನಾನು ನಿಮ್ಮ ಲಕ್ಷ್ಮೀ ಸಂಜಯ್. ಇವತ್ತು ನಾನು ನಿಮಗೆ ಹೀರೆಕಾಯಿ ಎಣ್ಗಾಯಿ, ಅದರಲ್ಲೂ ಎಲ್ಲರೂ ಟೂರ್ಗೆ ಹೋಗಬೇಕಾದ್ರೆ ಮಾಡ್ಕೊಂಡು ಹೋಗ್ಬೋದು, ಆ ಥರದ್ದು ತೋರಿಸ್ತಾ ಇದ್ದೀನಿ. ಅದಕ್ಕೆ ನಾಲ್ಕು ಹೀರೆಕಾಯಿ, ತುಂಬ ಬಲ್ತಿರಬಾರ್ದು, ತುಂಬ ಎಳೆದು ಇರಬಾರ್ದು, ಮೀಡಿಯಮ್ ಆಗಿರೋದು ತೊಗೊಳ್ಳಿ. ನಾ ಐದು ಬೇಕಿದ್ರೆ ತೊಗೋಬೋದು ಸಣ್ಣದಿದ್ದರೆ. ಮತ್ತು ಎಣ್ಗಾಯಿ ಮಸಾಲೆ ಪುಡಿ ಇದನ್ನು ಮಾಡಿಟ್ಕೊಂಡ್ರೆ ದಿಢೀರಂತ ನೀವು ಯಾವ ವೆಜಿಟೇಬಲ್ಸಲ್ಲಾರು ಮಾಡ್ಬೋದು. ಹೀರೆಕಾಯಿ, ಕ್ಯಾಪ್ಸಿಕಮ್ಮು, ಬದನೆಕಾಯಿ, ಚಪ್ರದವರೆ, ಕ್ಯಾರೆಟು, ಬೀನ್ಸು, ಈ ಥರ ಯಾವುದ್ರಲ್ಲಾರು ಎಣ್ ಎಣ್ಗಾಯಿ ಮಾಡ್ಕೋಬೋದು. ಹೋಳು ಫಾರ್ಮಲ್ಲೂ ಹೆಚ್ಚ್ಬೋದು ಬೇಕಿದ್ರೆ ನೀವು, ಇಲ್ಲ ಫಿಲ್ಲಿಂಗ್ ಥರನೂ ಮಾಡ್ಕೋಬೋದು. ಈ ಥರ ತುಂಬ ವೆಜಿಟೇಬಲ್ಸಲ್ಲಿ ಮಾಡ್ಕೋಬೋದು. ಫಸ್ಟು ಅದಕ್ಕೆ ಮಸಾಲೆ ಹುರ್ಕೊಳ್ಳೋಣ. ಶೇಂಗಾ ನಾಲ್ಕು ಹಿಡಿ ತೊಗೊಂಡಿದ್ದೀನಿ, ಎಳ್ಳು ಎರಡರಿಂದ ಮೂರು ಹಿಡಿ ಬಿಳಿ ಎಳ್ಳು ಅದು ಹುರ್ಕೊಂಡಿದ್ದೀನಿ. ಫಸ್ಟ್ ಶೇಂಗಾ ಹುರಿದು ಕಡೆಗೆ ಎಳ್ಳು ಹಾಕಿ ಹುರಿದ್ಬಿಟ್ಟು ಇಳಿಸಿ. ಗುರೆಳ್ಳು ಕೂಡ ಹಾಕ್ಬೋದು. ಒಂದು ಟೀ ಸ್ಪೂನು, ಒಂದರಿಂದ ಎರಡು ಟೀ ಸ್ಪೂನು ಹುರ್ಗಡ್ಲೆ ತೊಗೊಂಡಿದ್ದೀನಿ. ಮತ್ತು ಕಡಲೆಬೇಳೆ ಒಂದು ದೊಡ್ಡ ಟೇಬಲ್ ಸ್ಪೂನು, ಮತ್ತು ಉದ್ದಿನಬೇಳೆನೂ ಒಂದು ಟೇಬಲ್ ಸ್ಪೂನು, ಒಣ ಕೊಬ್ಬರಿ ಎರಡು ದೊಡ್ಡ ಹಿಡಿ ತೊಗೊಂಡಿದ್ದೀನಿ. ಒಣ ಕೊಬ್ಬರಿನೇ ತೊಗೊಳ್ಳಿ, ಯಾಕಂದರೆ ಪೌಡ್ರ್ ಮಾಡಿಡೋದಲ್ಲ. ರಸಂ ಪುಡಿ ತೊಗೊಂಡಿದ್ದೀನಿ. ಹುಣಸೆಹಣ್ಣು ಒಂದು ಆರರಿಂದ ಏಳು ರೌಂಡು, ಮತ್ತು ಬೆಲ್ಲ ಒಂದು ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ. ರಸಂ ಪುಡಿ ಹಾಕೋದಿಲ್ಲ ಅಂದರೆ, ನಿಮಗಿಲ್ಲ ಅಂದರೆ ಖಾರದ ಪುಡಿ, ಜೀರಿಗೆ, ಧನಿಯಾ ಪುಡಿ ತೊಗೋಬೇಕಾಗತ್ತೆ. ರಸಂ ಪುಡಿಯಲ್ಲೆಲ್ಲ ಇನ್ಕ್ಲೂಡ್ ಆಗಿರುತ್ತೆ. ಈ ಥರ ಪೌಡರ್ ಮಾಡ್ಕೊಳ್ಳಿ, ನೈಸಾಗಿ ಪೌಡ್ರ್ ಮಾಡ್ಕೊಳ್ಳಿ. ಇದನ್ನು ನೀವು ನಾರ್ಮಲ್ ಫ್ರಿಜ್ಜಲ್ಲಿಟ್ಟರೆ ಎರಡು ತಿಂಗಳಿರುತ್ತೆ, ಇಲ್ಲ ಡೀಪ್ ಫ್ರಿಜ್ಜಲ್ಲಿಟ್ಟರೆ ಆರು ಆರು ಏಳು ತಿಂಗಳಿಂದ ಒಂದು ವರ್ಷದವರೆಗೂ ಕೂಡ ಇಡ್ಬೋದು. ನೀವು ಬೇಕಾದಾಗ ಯಾವ ವೆಜಿಟೇಬಲ್ಸ್ ಬೇಕಾದ್ರೂ ಯೂಸ್ ಮಾಡಿಕೊಂಡು ಈ ಎಣ್ಗಾಯಿ ಮಾಡ್ಕೋಬೋದು. ನೋಡಿ, ಇದಕ್ಕೆ ಹೀರೆಕಾಯಿ ಸ್ವಲ್ಪ ಸಿಪ್ಪೆ ಹಾಗೆ ಇರಬೇಕು, ಪೂರ್ತಿ ತೆಗಿಬಾರ್ದು. ಒಂದು ಒಂದು ಲೇಯರ್ ಸ್ವಲ್ಪ ಇರಲಿ, ಅದು ಮೇಲಷ್ಟೇ ಸೀಳ್ಕೊಂಡು ಕೆಳಗಡೆ ಅಟ್ಯಾಚ್ ಇರಲಿ. ಅದು ಕೆಳಗಡೆ ಮಾತ್ರ ನೋಡಿ ಅಂಟ್ಕೊಂಡಿದೆ, ಮೇಲ್ಗಡೆ ಮಾತ್ರ ಸೀಳಿದೆ. ಆ ಥರ ತುಂಬ್ಕೊಳ್ಳಿ. ಇದೇ ಥರ ನೀವು ಕ್ಯಾಪ್ಸಿಕಮ್ಮು, ಬದನೆಕಾಯಿ ತುಂಬ ಥರ ವೆಜಿಟೇಬಲ್ಸಲ್ಲಿ ಮಾಡ್ಕೋಬೋದು. ಎಲ್ಲದಕ್ಕೂ ತುಂಬ್ಕೊಳ್ಳಿ. ಇದು ಉತ್ತರ ಕರ್ನಾಟಕ ಶೈಲಿದು. ನೋಡಿ, ಇಷ್ಟು ಪುಡಿ ಉಳೀತು ಎಲ್ಲ ತುಂಬಿಸಿ. ಬೇಕಿದ್ರೆ ಪುಡಿ ಬೇಕಿದ್ರೆ ನೀವು ಕಡಿಮೆನೂ ಹಾಕ್ಕೋಬೋದು. ಇದು ಉಳಿದಿರೋ ಪುಡಿಯಲ್ಲಿ ಅರ್ಧದಷ್ಟು ಬೇಕಿದ್ರೆ ಹಾಕ್ಕೋಬೋದು ನಿಮಗೆ ನೀರಾಗಿರ್ಬೇಕಂದ್ರೆ. ಇಲ್ಲ ಸ್ವಲ್ಪ ಗ್ರೇವಿ ತಿಕ್ಕಾಗಿರ್ಬೇಕಂದ್ರೆ ಅದಿಷ್ಟು ಉಳಿದಿರೋ ಪುಡಿನೂ ಹಾಕ್ಕೊಂಬಿಡಿ. ನಾನು ಇಪ್ಪತ್ತು ರೊಟ್ಟಿಗೆ ಆಗೋಷ್ಟು ತೋರಿಸ್ತಾ ಇದ್ದೀನಿ. ನಾಲ್ಕರಿಂದ ಐದು ಹೀರೆಕಾಯಿ ತೊಗೊಳ್ಳಿ, ನಾಲ್ಕೈದು ಜನಕ್ಕಾಗತ್ತೆ. ಒಂದು ಕೆ ಜಿ ಜೋಳದ ಹಿಟ್ಟಿಗೆ ಇದು ಸರಿಯಾಗತ್ತೆ. ಎಣ್ಣೆ ಜಾಸ್ತಿನೇ ಬೇಕು, ಅರ್ಧದಿಂದ ಮುಕ್ಕಾಲು ಕಪ್ಪೇ ತೊಗೊಂಡಿದ್ದೀನಿ. ಅಂದರೆ ನಾವು ಎಣ್ಣೆಯಲ್ಲೇ ಮಾಡೋದಿದೆ, ಎಣ್ಣೆಗಾಯಿ ಅಲ್ವಾ ಇದು, ಅದಕ್ಕೆ ಟೇಸ್ಟ್ ಬರುತ್ತೆ. ಎಣ್ಣೆ ತುಂಬಿಸಿದ್ದೆಲ್ಲ ಅದರೊಳಗೆ ಒಂದೊಂದೇ ಹಾಕ್ತಾ ಹೋಗಿ. ಹೀರೆಕಾಯಿನ ಹೀರೆಕಾಯಿನ ಕಹಿ ನೋಡಿ, ಮತ್ತು ಹಾಗೇ ಯೂಸ್ ಮಾಡಬೇಡಿ. ಇದನ್ನು ಹಾಗೇ ನೀರೇನು ಚಿಮುಕಿಸ್ತಿಲ್ಲ, ಹಾಗೇ ಮುಚ್ಚಿ ಮುಚ್ಚಿಡ್ತಾ ಇದ್ದೀನಿ. ಬೇಗ ಬೆಂದ್ಬಿಡುತ್ತೆ ಹೀರೆಕಾಯಿ. ಈಗ ಒಂದ್ಸರಿ ಕೈ ಆಡಿಬಿಟ್ಟು ಮತ್ತೆ ಮುಚ್ಚಿಡಿ. ಈಗ ನೋಡಿ, ಇದು ಮೆತ್ತಗಾಗಿರುತ್ತೆ ಸ್ವಲ್ಪ. ಯಾವ ಥರ ಅಂದರೆ ಸ್ವಲ್ಪ ಮುಟ್ಟಿದರೆ, ಚುಂಚಕ ಅಥವಾ ಸೌಟಲ್ಲಿ ಮುಟ್ಟಿದರೆ ಸ್ವಲ್ಪ ಸಾಫ್ಟ್ ಆಗಬೇಕು. ಅಲ್ಲಿವರೆಗೂ ನೀವು ಮತ್ತೆ ಕುಕ್ ಮಾಡಿ ಮತ್ತೆ ಮುಚ್ಚಿಡಿ ಕೈ ಆಡಿಬಿಟ್ಟು. ಎಣ್ಣೆಯಲ್ಲೇ ಅದು ಬೇಯ್ತಾ ಇದೆ. ಸ್ವಲ್ಪ ಮೀಡಿಯಮ್ಮು ಅಥವಾ ಸಿಮ್ಮಲ್ಲೇ ಬೇಯಿಸಿ, ಆವಾಗ ತಳ ಹಿಡಿಯೋದಿಲ್ಲ. ದಪ್ಪ ತಳದ ಪಾತ್ರೆನೇ ತಗೊಳ್ಳಿ. ಈಗ ನೋಡಿ, ಅದನ್ನು ಚೆನ್ನಾಗಿ ಕೈಯಾಡಿ ಉಳಿದಿರೋ ಮಸಾಲೆ ಪುಡಿಗೆ ನೀರು ಹಾಕಿ ಹಾಕಿ. ಇದೇ ಸ್ಟೇಜಲ್ಲೇ ನೀವು ಏನು ಮಾಡ್ಬೋದು ಅಂದರೆ ಉಪ್ಪು ಖಾರ ಹುಳಿ ನೋಡಿಬಿಟ್ಟು ಮತ್ತೆ ಹಾಕ್ಕೋಬೋದು. ಅಥವಾ ನೀವು ಮಿಕ್ಸಿಯಲ್ಲಿ ಪೌಡ್ರ್ ಮಾಡ್ತೀರಲ್ಲ, ಅವಾಗೇ ಟೇಸ್ಟ್ ನೋಡಿಬಿಟ್ಟು ಉಪ್ಪು ಹುಳಿ ಖಾರ ಬೆಲ್ಲ ನಿಮ್ಗೆ ಯಾವ ಥರ ಬೇಕೋ ಹಾಕ್ಕೋಬೋದು.
ಹುಣಸೆ ಹಣ್ಣು ಸ್ವಲ್ಪ ರೋಸ್ಟ್ ಮಾಡಿ ಹಾಕಿ, ಆವಾಗ ಬೇಗ ಪೌಡರ್ ಆಗುತ್ತೆ. ಈಗ ನೋಡಿ ಕುದೀತಾ ಇದೆ. ನಾರ್ತ್ ಸೈಡೆಲ್ಲ ಸ್ವಲ್ಪ, ನಾರ್ತ್ ಕರ್ನಾಟಕ ಸೈಡೆಲ್ಲ ಇದು ಸ್ವಲ್ಪ ನೀರಾಗಿ ಮಾಡ್ತಾರೆ. ಅಂದರೆ ಪೌಡರು ಸ್ವಲ್ಪ ಮೇಲೆ ಪೌಡ್ರ್ ಹಾಕ್ತೀವಲ್ಲ ನೀರಲ್ಲಿ ಕಲಸಿ, ಆ ಪೌಡರನ್ನು ಸ್ವಲ್ಪ ನೀರಾಗಿ ಮಾಡ್ಕೊಂಡು ಹಾಕ್ತಾರೆ. ಅಷ್ಟೊಂದು ಪೌಡರ್ ಹಾಕಲ್ಲ. ನಿಮಗೆ ನೀರಾಗಿ ಬೇಕಾದ್ರೆ ನೀರಾಗಿ, ತಿಕ್ಕಾಗಿ ಬೇಕಾದ್ರೆ ತಿಕ್ಕಾಗಿ ಈ ಥರ ಗ್ರೇವಿ ಮಾಡ್ಕೊಳ್ಳಿ. ತುಂಬ ವೆಜಿಟೇಬಲ್ಸಲ್ಲಿ ಈ ಥರ ಮಾಡ್ಬೋದು. ಈಗ ನೋಡಿ ಬಿಸಿ ಬಿಸಿ ಜೋಳದ ರೊಟ್ಟಿಗೆ ಈ ಗ್ರೇವಿ ಹಾಕ್ಕೊಡ್ಬೋದು. ಈ ಪೌಡರ್ ಒಂದು ಎಲ್ಲಿ ಬೇಕಾದ್ರೆ ನೀವು ಒಯ್ದು ದಿಢೀರಂತ ಒಗ್ಗರಣೆ ಹಾಕಿ ಪೌಡ್ರು ಹಾಕಿಬಿಟ್ರೆ ರೆಡಿ ಆಗೇ ಹೋಗ್ಬಿಡುತ್ತೆ ಗ್ರೇವಿ. ಮತ್ತು ನೀವೆಲ್ಲರೂ ಟೂರಿಗೆ ಹೋಗಬೇಕಾದ್ರೂ ಈ ಗ್ರೇವಿ ಒಯ್ದರೆ ಹಾಳಾಗಲ್ಲ, ಯಾಕಂದರೆ ಹಸಿಕಾಯಿ ಹಾಕಿಲ್ಲ, ಒಣ ಕೊಬ್ಬರಿ ಹಾಕಿದ್ದೀವಿ. ಮತ್ತೆ ಒಂದು ಯೂಸ್ಫುಲ್ ರೆಸಿಪಿಯೊಂದಿಗೆ ಮತ್ತೆ ಭೇಟಿಯಾಗೋಣ.